ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಸಂಯುಕ್ತ ಪಾಟೀಲ್ ತಂದೆ ಶಿವಾನಂದ ಪಾಟೀಲ್ರು ಒಂದು ರೀತಿ ಸೈಲೆಂಟ್ ಆಗಿ ಆಪರೇಷನ್ ಸ್ಟಾರ್ಟ್ ಮಾಡಿದ್ರ. ಗದ್ದಿಗೌಡರು ಈ ಬಾರಿ ಬಾಗಲಕೋಟೆಯಲ್ಲಿ ಸೋಲ್ತಾರ? ಯಾವ ಕಾರಣಕ್ಕೆ ಸೋಲ್ತಾರೆ? ಯಾಕೆಂದ್ರೆ ಆರಂಭದಲ್ಲಿ ಶಿವಾನಂದ ಪಾಟೀಲ್ ಮಗಳು ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಕೊಟ್ಟಾಗ ಕಾಂಗ್ರೆಸ್ ಅಲ್ಲಿ ಬಂಡಾಯ ಜಾಸ್ತಿ ಆಗುತ್ತೆ, ಹಾಗಾಗಿ ಈ ಬಾರಿ ಸುಲಭವಾಗಿ ಗದ್ದಿಗೌಡರು ಗೆಲ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಈಗ ಪ್ರೆಸೆಂಟ್ ಗ್ರೌಂಡ್ ರಿಪೋರ್ಟ್ ಏನ್ ಹೇಳ್ತಾ ಇದೆ? ಈ ಗ್ರೌಂಡ್ ರಿಪೋರ್ಟ್ ಪ್ರಕಾರ ಯಾವ ಪಾರ್ಟಿಯಲ್ಲಿ ಬಂಡಾಯ ಇದೆ? ಈಗಾಗಲೇ ಆ ಬಂಡಾಯವನ್ನ ಕ್ಯಾಶ್ ಮಾಡ್ಲಿಕ್ಕೆ ಶಿವಾನಂದ ಪಾಟೀಲ್ ಹೊರಟ್ರ? ಯಾರನ್ನ ಆಪರೇಷನ್ ಮಾಡಿದ್ದಾರೆ? ಯಾರು ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡ್ತಾರೆ? ಹಾಗಾದ್ರೆ ಎಲ್ಲವನ್ನ ನಾನು ನಿಮ್ಗೆ ಇಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಬಾಗಲಕೋಟೆಯಲ್ಲಿ ಈ ಬಾರಿ ಭಾರತೀಯ ಜನತಾ ಪಕ್ಷ ಸೋಲುತ್ತಾ? ಹೌದು ಅಂತ ಹೇಳ್ತಾ ಇದೆ ಒಂದು ಗ್ರೌಂಡ್ ರಿಪೋರ್ಟ್. ಕಾರಣ ಏನಂತಂದ್ರೆ ಬಾಗಲಕೋಟೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಎಲ್ಲಾ ರೀತಿ ಬಲವಿದೆ. ಕಾರಣ ಒಂದು ಜಾತಿ ಸಮೀಕರಣ, ಮತ್ತೊಂದು ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥ ಒಳ ಬೇಗುದಿ. ತುಂಬಾ ಸೈಲೆಂಟ್ ಆಗಿದೆ ಭಾರತೀಯ ಜನತಾ ಪಕ್ಷ ಅಲ್ಲಿ. ಈಗ ನಿರಾಣಿಯವರು ಹೊರಗಡೆ ಕೆಲಸವನ್ನ ಮಾಡ್ತಿದ್ದಾರೆ, ಓಡಾಡ್ತಿದ್ದಾರೆ, ಎಲ್ಲ ಕಡೆ ಕೆಲಸ ಮಾಡ್ತಿದ್ದಾರೆ. ಆದರೆ ನಿರಾಣಿಯವರು ಒಳೇಟನ್ನು ಕೊಟ್ಟೇ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಗದ್ದಿಗೌಡರು ಸೋಲಿಸ್ತಾರೆ ಈ ಬಾರಿ, ನಿರಾಣಿಯವರೇ ಸೋಲಿಸ್ತಾರೆ. ನಿರಾಣಿಯನ್ ಟೀಮ್ ಏನಿದೆ, ಆ ನಿರಾಣಿಯನ್ ಟೀಮ್ ಗದ್ದಿಗೌಡರ ವಿರುದ್ಧ ಕೆಲಸವನ್ನ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂತ ಅಂದ್ರೆ ಅಲ್ಲಿ ಪಂಚಮಸಾಲಿ ಓಟ್ಗಳು ನಿರ್ಣಾಯಕ ಓಟ್ಗಳಿದಾವೆ. ಪಂಚಮಸಾಲಿ ಮತಗಳೇನ್ ಬರ್ತವೆ, ಆ ಪಂಚಮಸಾಲಿ ಮತಗಳು ನಿರ್ಣಾಯಕ ಅಂತ ಹೇಳಲಾಗ್ತಾ ಇದೆ. ಆ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದವರು ಸಂಯುಕ್ತ ಪಾಟೀಲ್ರು, ಜೊತೆಗೆ ಅದೇ ಸಮುದಾಯಕ್ಕೆ ಸೇರಿದವರು ಬಸವನಗೌಡ ಪಾಟೀಲ್ ಯತ್ನಾಳ್. ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ನಿರಾಣಿ ಟೀಮ್ಗೆ ಆಗಲ್ಲ. ಇಲ್ಲಿ ಸಂಯುಕ್ತ ಪಾಟೀಲ್ ಗೆದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಬ್ಯಾಕ್ ಫೈರ್ ಆಗುತ್ತೆ. ಕಾರಣ ಏನಂದ್ರೆ ಹೈಕಮಾಂಡ್ ಬ್ಯಾಕ್ ಫೈರ್ ಮಾಡುತ್ತೆ. ನೀವಲ್ಲಿ ಪಂಚಮಸಾಲಿ ಇದ್ದು ಕೂಡ ಅವರು ಹೇಗೆ ಸೋತ್ರು, ನಿಮ್ಗೆ ಅಟ್ಲೀಸ್ಟ್ ನಿಮ್ಮ ಸಮುದಾಯದ ಮತಗಳ ಮೇಲೆ ನಿಮ್ಗೆ ಇರ್ತಾ ಇಲ್ಲ ಅನ್ನೋ ಮಾತುಗಳನ್ನ ಹೈಕಮಾಂಡ್ ಆಡುತ್ತೆ. ಹೈಕಮಾಂಡ್ ಲೆವೆಲ್ ಅಲ್ಲಿ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ವೀಕ್ ಆಗ್ತಾರೆ ಅನ್ನುವ ಕಾರಣಕ್ಕೆ ನಿರಾಣಿ ಅಂಡ್ ಟೀಮ್ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದನ್ನ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂಥ ಶಿವಾನಂದ ಪಾಟೀಲ್ರು ಸೈಲೆಂಟ್ ಆಗಿ ಆಪರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ನಿರಾಣಿ ಬ್ರದರ್ ಸಂಗಮೇಶ್ ನಿರಾಣಿ ಏನಿದ್ದಾರೆ, ಸಂಗಮೇಶ್ ನಿರಾಣಿಯನ್ನ ಆಪರೇಷನ್ ಮಾಡುವ ಮುಖಾಂತರ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಅನುವು ಮಾಡಿದ್ದಾರೆ. ಆಗಲೇ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ, ನಾವು ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡ್ತೀನಿ ಅನ್ನೋ ಮುನ್ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಈ ಬಾರಿ Nirani brothers and Nirani and team ಏನಿದೆ, ಇವರೆಲ್ಲರೂ ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡ್ತಾರೆ. ಸೈಲೆಂಟ್ ಆಗಿ, ಸೈಲೆಂಟ್ ಆಪರೇಷನ್ ಅಲ್ಲಿ ಸೈಲೆಂಟ್ ಆಗಿ ಬ್ಯಾಕ್ ಫೈರ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದೆಲ್ಲದರ ಜೊತೆಗೆ ಇನ್ನೊಂದೇನಂತಂದ್ರೆ, ಬಾದಾಮಿ ಪಟ್ಟಣಶೆಟ್ಟಿ ಅವರಿಗೆ ಈ ಬಾರಿ ಟಿಕೆಟ್ ಕೈ ತಪ್ಪಲಿಕ್ಕೆ ಗದ್ದಿಗೌಡರ್ ಕಾರಣ ಅನ್ನೋ ಮಾತಿದೆ. ಆ ಕಾರಣದಿಂದ ಈ ಬಾರಿ ಗದ್ದಿಗೌಡರ ವಿರುದ್ಧ ಸೇರ್ ತೀರಿಸ್ಕೊಳ್ಳಿಕ್ಕೆ ಪಟ್ಟಣ ಶೆಟ್ಟರು ರೆಡಿಯಾಗಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದೆಲ್ಲದ್ರ ಜೊತೆಗೆ ಇಷ್ಟೇ ಅಲ್ಲ, ಇಲ್ಲಿ ಇನ್ನೊಂದೇನಂತ ಅಂದ್ರೆ, ಇನ್ನೊಂದು ಟ್ವಿಸ್ಟ್ ಏನಂತ ಅಂದ್ರೆ, ಸಂಯುಕ್ತ ಪಾಟೀಲ್ರಿಗೆ, ಅವ್ರು ಸಂಯುಕ್ತ ಪಾಟೀಲ್ರು ಪಂಚಮಸಾಲಿಗೆ ಸೇರಿದ್ರೆ ಅವರ ಹಸ್ಬೆಂಡ್ ಬಣಜಿಗ ಸಮುದಾಯಕ್ಕೆ ಸೇರ್ತಾರೆ. ಇದು ಪ್ಲಸ್ ಅವರಿಗೆ. ಹಸ್ಬೆಂಡ್ ಬಣಜಿಗ ಸಮುದಾಯದವರು, ಸಂಯುಕ್ತ ಪಾಟೀಲ್ರು ಪಂಚಮಸಾಲಿ ಸಮುದಾಯದವರು. ಆಗ ಎರಡು ಸಮುದಾಯದ ಮತಗಳು ಕೂಡ ಇವರನ್ನ ವಿರೋಧಿಸಲ್ಲ, ಬಣಜಿಗರು ವಿರೋಧಿಸಲ್ಲ, ಈ ಕಡೆ ಪಂಚಮಸಾಲಿಗಳು ವಿರೋಧಿಸಲ್ಲ. ಇದೆಲ್ಲದರ ಜೊತೆಗೆ ಸಹಜವಾಗಿ ಆಡಳಿತ ವಿರೋಧಿ ಅಲೆ ಇದೆ, ಆಡಳಿತ ವಿರೋಧಿ ಅಲೆ ಇದೆ. ನೀವು ಇನ್ನೊಂದು ಹೇಳ್ಬೋದು ನಾವು ಏನಂತಂದ್ರೆ, ಕಾಂಗ್ರೆಸ್ ಅಲ್ಲಿ ವೀಣಾ ಕಾಶಪ್ಪನವರು ಬಂಡಾಯ ಎದ್ದಿದ್ದಾರೆ, ವಿಜಯಾನಂದ ಕಾಶಪ್ಪ ಅವರು ಬಾಯಿಗೆ ಬಂದಾಗ ಮಾತನಾಡ್ತಿದ್ದಾರೆ, ಅದೇ ಹೇಗೆ ಅಂತ. ಆದ್ರೆ ಯಾವಾಗ ಸಿದ್ದರಾಮಯ್ಯನವ್ರ ಮೀಟಿಂಗ್ ಆಯ್ತು, ಯಾವಾಗ ಸಿದ್ದರಾಮಯ್ಯನವರು ವಿಜಯಾನಂದ ಕಾಶಪ್ಪನವ್ರನ್ನ ಸಂಪರ್ಕಿಸಿ ಮಾತುಕತೆ ನಡೆಸಿದ್ರು, ಆಗಲೇ ವಿಜಯಾನಂದ ಕಾಶಪ್ಪನವರು ಮತ್ತು ವೀಣಾ ಕಾಶಪ್ಪನವರು ಸೈಲೆಂಟ್ ಆದ್ರು. ಕಾರಣ ಏನಂದ್ರೆ, ಈ ಚುನಾವಣೆ ಮುಗಿದ ಕೂಡಲೇ ವೀಣಾ ಕಾಶಪ್ಪನವರು ಕೆಪಿಸಿಸಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗ್ತಾರೆ, ಕೆಪಿಸಿಸಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗ್ತಾರೆ. ಜೊತೆಗೆ ವಿಜಯಾನಂದ ಕಾಶಪ್ಪನವರು ಸಿದ್ದರಾಮಯ್ಯನವರ ಪಟ್ಟ ಶಿಷ್ಯ, ತುಂಬಾ ತೀರಾ ಆತ್ಮೀಯ ಒಡನಾಟವನ್ನು ಹೊಂದಿರತಕ್ಕಂಥವರಲ್ಲಿ ವಿಜಯಾನಂದ ಕಾಶಪ್ಪನವರು ಕೂಡ ಒಬ್ರು. ಹಾಗಾಗಿ ಸಿದ್ದರಾಮಯ್ಯ ಹೇಳಿದ್ದನ್ನ ವಿಜಯಾನಂದ ಕಾಶಪ್ಪನವರು ಯಾವುದೇ ಕಾರಣಕ್ಕೂ ಅಲ್ಲ, ಆಗಲ್ಲ ಅನ್ನಲ್ಲ. ಹಾಗಾಗಿ ಕಾಂಗ್ರೆಸ್ ಅಲ್ಲಿ ಇದ್ದಂತ ಬಂಡಾಯ ಶಮನ ಆಗಿ, ಜೊತೆಗೆ ವಿಜಯಾನಂದ ಕಾಶಪ್ಪನವರು ನನ್ನ ಕ್ಷೇತ್ರದಲ್ಲಿ ನಾನು ಕಾಂಗ್ರೆಸ್ ಲೀಡ್ ಕೊಡ್ಸೋದು ನನ್ನ ಜವಾಬ್ದಾರಿ ಅನ್ನೋ ಮಾತುಗಳನ್ನ ಆಡಿದ್ದಾರೆ. ಇದೆಲ್ಲದಕ್ಕಿಂತ ಜೊತೆಗೆ ಇನ್ನೊಂದೇನಂತಂದ್ರೆ, ಇಲ್ಲಿ ಒಂದು ಪ್ಲಸ್ ಪಾಯಿಂಟ್, ಒಂದು ಮೈನಸ್ ಪಾಯಿಂಟ್ ಬಿಜೆಪಿಗೆ ಏನಂತಂದ್ರೆ, ಕಡಿಮೆ ಮಾತನಾಡ್ತಾರೆ. ಅದು ಒಂದ್ ರೀತಿಯಲ್ಲಿ ಪ್ಲಸ್ ಪಾಯಿಂಟ್. ಯಾಕೆಂದ್ರೆ ಅವ್ರು ಹೆಚ್ಚು ಯಾರು ವಿವಾದಕ್ಕೂ ಹೋಗಲ್ಲ, ಯಾರನ್ನು ವಿರೋಧಿಸಲ್ಲ, ಯಾವ ಬಾಯಿಗೆ ಬಂದಂತೆ ಹೇಳಿಕೆಗಳನ್ನು ಕೊಡಲ್ಲ. ಯಾವುದೇ ಮಾತನ್ನಾಡ್ಬೇಕಾದ್ರೆ ತೂಕ ಮಾಡಿ ಮಾತನಾಡ್ತಾರೆ. ಒಂದು ವಿಚಾರವನ್ನು ಹೇಳ್ಬೇಕಾದ್ರೆ ಯೋಚನೆ ಮಾಡಿ ವಿಚಾರವನ್ನ ಹೇಳ್ತಾರೆ. ಅಂತಹ ವ್ಯಕ್ತಿ ಅಂದ್ರೆ ಗದ್ದಿಗೌಡರ್. ಆದ್ರೆ ಅದೇ ಮೈನಸ್. ಕಾರಣ ಅಂದ್ರೆ ಮತದಾರರ ರೀಚ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. 4 ವರ್ಷ ಸರಿ 4 ಟರ್ಮ್ ಇಂದ ಆಡಳಿತವನ್ನ ಮಾಡ್ತಾ ಇರ್ತಕ್ಕಂಥ ಗದ್ದಿಗೌಡರ್ಗೆ ಮತದಾರರನ್ನು ರೀಚ್ ಮಾಡೋದು ಕಷ್ಟ. ಜೊತೆಗೆ ತಾನು ಮಾಡಿದ ಕೆಲಸಗಳನ್ನೇ ತಾನು ಹೇಳ್ಕೊಳ್ಳೋಕ್ ಸಾಧ್ಯ, ಹೇಳ್ಕೊಳ್ಳಲ್ಲ. ಇದು ಮೈನಸ್ ಆಗ್ತದೆ. ಜೊತೆಗೆ ಅಂತಹ ಹೊರಗೆ ಕಾಣುವಂತ ಕೆಲಸವನ್ನ ಮಾಡಿಲ್ಲ ಗದ್ದಿಗೌಡರ್. ಜಿಲ್ಲೆಯೊಳಗಡೆ, ಬಾಗಲಕೋಟೆಯೊಳಗಡೆ ಎಲ್ರಿಗೂ ಸಾಲಿಡ್ ಆಗಿ ಎದ್ದು ಕಾಣುವಂತ ಕೆಲಸಗಳನ್ನ ಮಾಡಿಲ್ಲ, ಒಂದು ಒಳ್ಳೆ ಯೋಜನೆಯನ್ನ ತಂದಿಲ್ಲ. ಇದು ಪ್ರವಾಸೋದ್ಯಮ ಇರ್ತಕ್ಕಂಥದ್ದು, ಪ್ರವಾಸೋದ್ಯಮಕ್ಕೆ ಉತ್ತೇಜನವನ್ನ ಕೊಡ್ತಕ್ಕಂಥದ್ದು. ಇಲ್ಲಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವೆಲ್ಲವೂ ಕೂಡ ಇಲ್ಲೇ ಬರ್ತಕ್ಕಂಥದ್ದು. ಆದ್ರೂ ಕೂಡ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ಯೋಜನೆಗಳನ್ನ ಕೇಂದ್ರದಿಂದ ತಂದಿಲ್ಲ. ಜೊತೆಗೆ ಮಾತು ಕಡಿಮೆ ಇರೋದ್ರಿಂದ ಅಲ್ಲೂ ಕೇಂದ್ರದಲ್ಲೂ ಕೂಡ ಇವರು ದೊಡ್ಡ ಧ್ವನಿಯಲ್ಲಿ ಮಾತನಾಡಿ ಅನುದಾನ ತರುವಷ್ಟು ಶಕ್ತಿ ಇಲ್ಲ.
ಈ ಎಲ್ಲ ಆಡಳಿತ ವಿರೋಧಿ ಅಲೆ ಗದ್ದಿಗೌಡರ ಮೇಲಿದೆ. ಗದ್ದಿಗೌಡರ ಮೇಲೆ ಇಷ್ಟು ಆಡಳಿತ ವಿರೋಧಿ ಅಲೆ ಇದೆ. ಜೊತೆಗೆ ಗೋವಿಂದ ಕಾರಜೋಳ ಜೊತೆಯಲ್ಲಿಲ್ಲ ಈ ಬಾರಿ. ಯಾಕೆಂತಂದ್ರೆ ಚಿತ್ರದುರ್ಗದಲ್ಲಿ ಅವ್ರನ್ನ ಕ್ಯಾಂಡಿಡೇಟ್ ಮಾಡಲಾಗಿದೆ. ಗೋವಿಂದ ಕಾರಜೋಳರು ಚಿತ್ರದುರ್ಗಕ್ಕೆ ಹೋಗಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಸೊ ಅಲ್ಲಿ ಇರ್ತಕ್ಕಂಥ ವಿವಾದಗಳನ್ನ ಸರಿಪಡಿಸ್ಕೊಂಡು, ಅಲ್ಲಿ ಭಾಜಪನ್ನೆಲ್ಲ ಒಂದು ಕೂಡಿಸ್ಕೊಂಡು ಇವರು ಅಲ್ಲಿ ಚುನಾವಣೆ ಎದುರಿಸದೆ ಗೋವಿಂದ ಕಾರಜೋಳರು ಕಷ್ಟ. ಅಂತದ್ರಲ್ಲಿ ಅವರು ಮತ್ತೆ ಬಾಗಲಕೋಟೆಗೆ ಬಂದು ಕ್ಯಾನ್ವಾಸ್ ಮಾಡ್ತಾರ, ಇವ್ರ ಪರವಾಗಿ ಕ್ಯಾಂಪೇನ್ ಮಾಡ್ತಾರ? ಸಾಧ್ಯ ಇಲ್ಲ. ಇದು ಕೂಡ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್. ಜೊತೆಗೆ ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಗೆದ್ದಾಗ, ಬಾಗಲಕೋಟೆ ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಾಗ ಅವರು ಮಾಡಿದಂತ ಒಳ್ಳೆ ಕೆಲಸಗಳು, ಹಲವಾರು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ, ಏತ ನೀರಾವರಿ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಕೈ ಹಿಡಿಯುತ್ತೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಟೋಟಲ್ ಆಗಿ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಬಗ್ಗೆ ನಾವು ಮಾತನಾಡೋದಾದ್ರೆ, ಈ ಬಾರಿ ಜಾತಿ ಸಮೀಕರಣವನ್ನು ನೋಡ್ಲಿಕ್ಕೆ ಹೋದ್ರೆ, ಒಂದು ಕುರುಬರ ಮತಗಳಿವೆ, ಮುಸ್ಲಿಂ ಮತಗಳಿವೆ, ದಲಿತರ ಮತಗಳಿವೆ, ಅಹಿಂದ ಅಂತ ಕರಿಬೋದು, ಅಹಿಂದ ಮತಗಳು, ಇವೆಲ್ಲವೂ ಕೂಡ ನಿರ್ಣಾಯಕನೇ. ಅಹಿಂದ ಮತ ಅಂದ್ರೆ ಅಹಿಂದ ಮತ ಒಗ್ಗೂಡಿ ಇವ್ರ ಪರವಾಗಿ ಕೆಲಸ ಮಾಡ್ತವೆ ಅಂತ ಹೇಳಲಾಗ್ತಾ ಇದೆ. ಯಾರು? ಕಾಂಗ್ರೆಸ್ ಪರವಾಗಿ ಅಥವಾ ಶಿವಾನಂದ ಪಾಟೀಲ್ ಪರವಾಗಿ. ಜೊತೆಗೆ ಪ್ರೆಸೆಂಟ್ ಮಂತ್ರಿ ಇದ್ದಾರೆ ಅವರು ಶಿವಾನಂದ ಪಾಟೀಲ್ರು, ಅದು ಕೂಡ ಪ್ಲಸ್ ಪಾಯಿಂಟ್ ಅವರಿಗೆ. ಇದೆಲ್ಲ ಪ್ಲಸ್ ಪಾಯಿಂಟ್ ನಡುವೆ ಸಂಯುಕ್ತ ಪಾಟೀಲ್ರು ಏನಿದ್ದಾರೆ, ಸಂಯುಕ್ತ ಪಾಟೀಲ್ರು ಯೂತ್ ಇದ್ದಾರೆ, ತಿರುಗಾಡ್ತಾರೆ, ಜನರ ಜೊತೆ ಬೆರೀತಾರೆ, ಯುವ ಜನರನ್ನ ಆಕರ್ಷಣೆ ಮಾಡ್ತಕ್ಕಂಥ ಶಕ್ತಿ ಇದೆ. ಇವೆಲ್ಲವೂ ಕೂಡ ಪ್ಲಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ಬಾರಿ ಗದ್ದಿಗೌಡರನ್ನ ಸೋಲಿಸ್ಲಿಕ್ಕೆ ಒಂದು ಯಾರಿಗೆಲ್ಲ ಟಿಕೆಟ್ ಮಿಸ್ ಆಗಿದೆಯೋ ಅವರೆಲ್ಲರೂ ಕೂಡ ಬ್ಯಾಕ್ ಫೈರ್ ಮಾಡ್ತಕ್ಕಂಥ ಚಾನ್ಸಸ್ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಸರಿ ಬಾಗಲಕೋಟೆ ಕಾಂಗ್ರೆಸ್ ಕೈವಶ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಹೇಳೋದು ಸುಲಭ, ಅಷ್ಟು ಸುಲಭವಾಗಿ ಕಾಂಗ್ರೆಸ್ ಕೈವಶ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಕಾರಣ ಏನಂತ ಅಂದ್ರೆ ಅಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಸಾಂಪ್ರದಾಯಿಕ ಓಟನ್ನು ಹಿಡಿದಿಟ್ಕೊಂಡಿದೆ, ತನ್ನದೇ ಆದಂತ ವೋಟ್ ಬ್ಯಾಂಕ್ ಇದೆ ಅಲ್ಲಿ. ಒಂದು ವೇಳೆ ಆ ವೋಟ್ ಬ್ಯಾಂಕ್ ಇವೆಲ್ಲವನ್ನ ಮೀರಿ ಗದ್ದಿಗೌಡರಿಗೆ ವೋಟ್ ಹಾಕಿದ್ರೆ ಗದ್ದಿಗೌಡರು ಕೂಡ ಗೆಲ್ಬಹುದು. ಒಂದು ವೇಳೆ ಶಿವಾನಂದ ಪಾಟೀಲರ ತಂತ್ರಕ್ಕೆ ಪ್ರತಿತಂತ್ರವನ್ನ ಮಾಡದೇ ಇದ್ರೆ ಅದು ಕೂಡ ಸೋಲಿಗೆ ಸಾಕ್ಷಿ ಆದ್ರೂ ಅಚ್ಚರಿ ಇಲ್ಲ. ಜೊತೆಗೆ ಇನ್ನೊಂದೇನಂದ್ರೆ ಹೆಚ್ಚು ಶಾಸಕರು ಈ ಬಾರಿ, ಹೆಚ್ಚು ಶಾಸಕರು ಕಾಂಗ್ರೆಸ್ ಶಾಸಕರಿದ್ದಾರೆ. ಇವೆಲ್ಲವೂ ಕೂಡ ಪ್ಲಸ್ ಆದ್ರೆ, ಜೊತೆಗೆ ಶಿವಾನಂದ ಪಾಟೀಲ್ ಮಾಡ್ತಿರ್ತಕ್ಕಂಥ ಆಪರೇಷನ್ ಸಕ್ಸಸ್ ಆಗಿ, ಈ ಆಪರೇಷನ್ ಸಕ್ಸಸ್ ಆಗಿ ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ರೆ ಸಂಯುಕ್ತ ಪಾಟೀಲ್ ಲೋಕಸಭೆಯನ್ನು ಪ್ರವೇಶ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.